ಸ್ಟಾರ್ಟ್ ಮಾಡ್ಲಾ?
ವಿಶ್ವದ ಎಲ್ಲ ಶರಣರಿಗೆ ಶರಣು ಶರಣಾರ್ಥಿ. ನಮಸ್ಕಾರ ಸ್ನೇಹಿತರೆ, ನೀವು ಬಹಳಷ್ಟು ಜನ ಶಿವಲಿಂಗ ಧಾರಣೆ ಮಾಡೋರಿರ್ತೀರಿ, ಪ್ರತಿನಿತ್ಯ ಇಷ್ಟಲಿಂಗ ಪೂಜೆ ಮಾಡೋರು ಇರ್ತೀರಿ. ಬಟ್ ಆ ಒಂದು ಶಿವಲಿಂಗನ ಯಾವ ರೀತಿ ರೆಡಿ ಮಾಡ್ತಾರೆ, ಯಾವ ರೀತಿ ಇರುತ್ತೆ, ನೀವು ಧರಿಸ್ತಕ್ಕಂಥ ಶಿವಲಿಂಗದ ಒಳಗಡೆ ಏನಿದೆ, ಇದೆಲ್ಲಾನು ಇವತ್ತು ತೋರ್ಸೋನಿದ್ದೀನಿ. ಅದರ ಮೂಲ ಕೂಡ ಇವತ್ತು ಒಂದಷ್ಟು ತಿಳ್ಕೊಳೋ ಒಂದು ಪ್ರಯತ್ನ ಮಾಡೋಣ ಬನ್ನಿ. ಅವರ ಈ ಒಂದು ವಿಷಯದಲ್ಲಿ ನುರಿತಂತವ್ರನ್ನ ನಾವು ಇವಾಗ ಮಾತಾಡಿಸ್ತೀವಿ, ಅವರೆಲ್ಲ ಹೇಳ್ಕೊಡ್ತಾರೆ ಇದೆ ಯಾವ ರೀತಿ ಆಯ್ತು ಇತ್ಯಾದಿ ಎಲ್ಲ. ಬನ್ನಿ ಇವಾಗ ಅವ್ರನ್ನ ಮಾತಾಡ್ಸೋಣ. ಸ್ನೇಹಿತರೆ ನೋಡಿ, ಈ ಒಂದು ಶಿವಲಿಂಗಗಳನ್ನ ನಾವು ಕಳ್ಳಿಗೆ ಅಂತ ಹೇಳ್ತೀವಿ. ಆ ಕಳ್ಳಿಗೆ ಒಳಗಡೆ ಇಟ್ಟು ಪೂಜೆ ಮಾಡೋ ಒಂದು ಪದ್ಧತಿ ಹಿಂದೆಯಿಂದ ಬಂದಿರೋದು. ನೋಡಿ, ದೊಡ್ಡ ಶಿವಲಿಂಗ. ಸೊ ಈ ಒಂದು ಲಿಂಗುನ ನಾವು ಪೂಜೆ ಮಾಡೋದು ನಿತ್ಯ ಪೂಜೆ ಆಗುತ್ತೆ. ಶಿವನಿಗೆ ಈ ಲಿಂಗಕ್ಕೂ ಸಂಬಂಧ ಅಂತ ತುಂಬಾ ಜನ ಅಂದ್ಕೊಳ್ಳೋದು, ಇದನ್ನೇ ನಾವು ಪೂಜೆ ಮಾಡ್ತಿದೀವಿ ಅಥವಾ ಈ ರೀತಿ ಇರುತ್ತೆ ಅಂತ. ಖಂಡಿತ ನೀವೇನಾರು ಆ ರೀತಿ ಅಂದ್ಕೊಂಡಿದ್ರೆ ಅದು ಸುಳ್ಳು. ನೀವು ನಿತ್ಯ ಪೂಜೆ ಮಾಡೋ ಈ ಲಿಂಗು ಬರೀ ಲಿಂಗುನ, ಅದ್ರೊಳಗಡೆ ಏನಾರು ಇರ್ಬೇಕಲ್ವಾ? ಖಂಡಿತ ನೋಡಿ, ಶಿವ ಇದಾನೆ ಅದ್ರೊಳಗಡೆ. ಇದೇ ಶಿವನಿಗೆ ಈ ರೀತಿ ಚಂದ್ರಾಕ್ಷಿ ಹಾಕ್ಬಿಟ್ಟು ಮಾಡ್ತಾರೆ. ಅದ್ರ ಬಗ್ಗೆ ಇವಾಗ ಸಂಪೂರ್ಣವಾಗಿ ಮಾಹಿತಿನ ತಗೊಳ್ಳೋಣ. ಗುರುವೇ ನಮಸ್ಕಾರ, ತಮ್ಮ ಹೆಸರು, ಯಾವೂರು?
ನಮಸ್ತೆ, ನಮ್ದು ತುಮಕೂರು. ನಮ್ದು ಲಿಂಗ, ನಮ್ಮ ಹೆಸರು ಲಿಂಗರಾಜ್ ಸ್ವಾಮಿಗಳು ಅಂತೇಳಿ.
ಹಾ ಹಾ
ಅದಕ್ಕೆ ಹಾಕೋ ವಿಧಾನ ಅರವತ್ತೆರಡು ಐಟಮ್ಸ್ ಇರುತ್ತೆ. ಅಂದ್ರೆ ಅರವತ್ತೆರಡು ಐಟಮ್ ಯಾವುದು ಅಂತ ಅಂದ್ರೆ, ಮತ್ತೆ ಫಸ್ಟ್ಗೆ ಗೇರ್ ಬೀಜ, ಗೇರೆಣ್ಣೆ.
ಹಾ ಹ್ಮ್
ಗೇರ್ ಬೀಜ ಅಂದ್ರೆ ಗೇರೆಣ್ಣೆ.
ಹ್ಮ್ ಹ್ಮ್ ಹಾ ಹಾ
ಗೇರೆಣ್ಣೆ ಆದ್ಮೇಲೆ ಪಾದರಸ, ಶಿಲೆರಸ, ವಜ್ರ ನೀಲಿ, ವಜ್ರ ಕಂತೆ, ಅಷ್ಟಬಂಧನ, ಇಷ್ಟು ಸಾಮ್ರಾಜ್ಯವನ್ನು ಸೇರಿಸಿ ಒಂದು ಕಂತೆ ಅಂತ, ಇದೊಂದು ಕಂತೆ ಅಂತ ಮಾಡ್ತೀವಿ.
ಹ್ಮ್ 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 ಓ, ಇದು ರೆಡಿ ಆಗುತ್ತೆ ಕಂತೆ.
ಇದು ರೆಡಿ ಆಗುತ್ತೆ ಅರವತ್ತೆರಡು ಐಟಮ್.
ಇದ್ರಲ್ಲಿ ಅರವತ್ತ ಅರವತ್ತೆರಡು ಹಾ ಹಾ ಪದಾರ್ಥ.
ಹಾ, ಇದು ರೆಡಿ ಆದಾಗ, ರೆಡಿ ಆದ ಮೇಲೆ ಈ ರೀತಿ ಒಂದು ಕಡ್ಡಿಗೆ ಹಾಕೋತೀವಿ.
ಹಾ ಹ್ಮ್ ಹ್ಮ್ ಹ್ಮ್
ಆ ಕಡ್ಡಿಗೆ ಹಾಕೊಂಡು ಹೀಗೆ ಬೆಂಕಿಗೆ ಇಡ್ತೀವಿ, ಬೆಂಕಿಗೆ ಜಿನುಗಿಸ್ತೀವಿ.
ಹಾ ಜಿನುಗಿಸ್ತೀರಿ.
ಜಿನುಗಿಸಿದ ನಂತರ ಈ ರೀತಿ ಅದನ್ನ ಧಾರಣೆ ಮಾಡ್ತೀವಿ ಹೀಗೆ.
ಹ್ಮ್ ಹ್ಮ್ ಅದು ನಿಮ್ಮ ತೋರಿಸ್ಬೋದಾ?
ಹಾ, ತೋರ್ಸು ತೋರ್ಸು.
Okay okay.
ಈ ರೀತಿ ಇದು ಮಾಡ್ತೀವಿ.
ಹಾ, ಅದಕ್ ಮುಂಚೆ ಈ ಲಿಂಗುಗಳನ್ನ ಅದ್ರೊಳಗಡೆ ಇಡ್ತೀರಿ, ಅದು ತೋರಿಸ್ಬೋದಾ ಯಾವ ರೀತಿ ಮಾಡ್ತೀರಿ ಅಂತ?
ಒಳಗಡೆ ಅದಕ್ಕಿಂತ ತೋರ್ಸು ತೋರ್ಸು ತೋರಿಸ್ತೀನಿ ಈಗ ಅದನ್ನ.
ಹ್ಮ್ ಓಕೆ.
ಯಾಕೆ ಏನ
ಎಷ್ಟಂತೀಗ?
ಎಷ್ಟು ನಮ್ದು? ಎರಡರಿಂದ ನಾಲ್ಕರಿಂದ. ಅವ್ರದ್ದು ಮುನ್ನೂರು, ನಿಮ್ದು ಇನ್ನೂರ ಮೂವತ್ತು.
ಮೊದ್ಲಿಗೆ ಫಸ್ಟ್ ಹೀಟ್ ಮಾಡ್ಕೋಬೇಕು, ಒಂದ್ ಸ್ವಲ್ಪ ತಗೊಂಡು.
ಹಾ, ಹೀಟ್ ಮಾಡ್ಕೋಬೇಕು. ಹಾ, ಸ್ವಲ್ಪ ತಗೊಂಡೆ, ಜಾಸ್ತಿನ ತಗೊಂಡು ಬೇಕು ಅಷ್ಟು ತಗೊಂಡು ಆಯ್ತಾ?
ಹಾ ಹಾ ನಿಮ್ಗೆ ಎಷ್ಟು ಗಾತ್ರದ ಬೇಕೋ ಅದಕ್ಕೆ
ಪೂಜೆ ಮಾಡ್ಲೇಬೇಡಿ. ಈ ರೀತಿ ಕಾಯಿಸ್ಕೊತೀವಿ.
ಮೊದ್ಲಿಗೆ ಹೀಟ್ ಮಾಡ್ಬೇಕು ಈ ರೀತಿ.
ಹಾ, ಮೆಲ್ಟ್ ಆಗತ್ತೆ.
ಅದು ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಇದು ಅಷ್ಟೂ ಅದು ಒಂಥರ ಗೋಂತರ ಅಲ್ವಾ, ಎಲ್ಲ ಅಂಟ ಪದಾರ್ಥನೇ.
ಹಾ ಹಾ, ಎಲ್ಲ ಅಂಟಾಗೋಗಿದೆ. ಈ ರೀತಿ ಎಲ್ಲ ಕುಟ್ಕೋತೀವಿ ಈಗ.
ಹಾ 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 ಹೀಟ್ ಮಾಡಿ ಕುಟ್ಟೋದು
ಹಾ, ಈ ತರ ಕುಟ್ಕೋತೀವಿ.
ತುಂಬಾ ಸಮಯ ಇದಲ್ವಾ ಇದು?
ತುಂಬಾ ಸಮಯ ಹಿಡಿಯುತ್ತೆ, ಒನ್ ಅವರ್ ಮೇಲೆ.
ಈಗ ಒಂದ್ ನೂರು ರೂಪಾಯಿ ಕೊಡಕ್ಕೆ ಜನ ಬಹಳ ಯೋಚನೆ ಮಾಡ್ತಾರೆ, ತೊಂಬತ್ತು ಎಂಬತ್ತು ಅಂತ.
ಹಾ, ಒನ್ ಒನ್ ಅವರ್ ಹಿಡಿತದೆ.
ತುಂಬಾ ಅ- ಅಲ್ಲ, ನೀವು ಮೊದ್ಲಿಗೆ ಇದನ್ ಮಾಡೋದೇ ಕಷ್ಟ, ಅದಾದ್ಮೇಲೆ ರೆಡಿ ಮಾಡೋ ಹೊತ್ತಿಗೆ ಸಾಕಪ್ಪ ಶಿವ ಅನ್ಸಿರುತ್ತೆ.
ಏ, ಬೇಜಾರಾಗ್ಬಿಡ್ತದೆ. ಬೆಳಗ್ಗೆ ಊಟ ಮಾಡ್ಕೊಂಬಂದು ಎಂಟು ಗಂಟೆಲಿ ಕೂತಿರೋನು, ಇನ್ನೂ ಎದ್ದಿಲ್ಲ,
ಹಾ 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 ಇನ್ನು ಮಾಡ್ತಾನೆ ಇದ್ದೀರಿ ಪಾಪ.
ತಿನ್ನಕ್ಕೆ ಎದ್ದಿಲ್ಲ.
ನೋಡಿ, ಒಂದು ಮಾಡೋದ್ರಿಂದ ಎಷ್ಟು ಶ್ರಮ ಇದೆ ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಬಂದಾಗ ನೂರು, ನೂರ ಹತ್ತು, ನೂರ ಇಪ್ಪತ್ತು, ಮೂವತ್ತು ಹೇಳ್ದಾಗ ಖುಷಿಯಿಂದ ಕೊಟ್ಟು ಶಿವನಿಗೆ ಕೊಡೋದು ಅಂದ್ಕೊಂಡು ಕೊಟ್ಬಿಟ್ಟು ಹೋಗಿ. ಅವ್ರ ಶ್ರಮ ಬಹಳ ಇದೆ, ನಮಗೂ ಗೊತ್ತಿರಲ್ಲ. ಇದೆಲ್ಲ ನೋಡುವಾಗ ಅನ್ಸುತ್ತೆ ತುಂಬಾ ಶ್ರಮ ಇದೆ. ಈ ಒಂದು ಲಿಂಗು ಹಿಂದೆ ಎಷ್ಟೆಲ್ಲ ಶ್ರಮ ಇದೆ ನೀವು ನೋಡ್ತಿದ್ದೀರಿ. ಈ ರೀತಿ ಹೀಟ್ ಮಾಡ್ತಾರೆ ಮೊದ್ಲಿಗೆ.
ಸ್ವಾಮಿ, ಇವು ಲಿಂಗಗಳು ಭಿನ್ನವಾದ್ರೆ ಏನ್ ಮಾಡೋದು ಅವನು? ನೀರು ಬಿಡಿ.
ಶಿವಾರ್ಪಣ ಮಸ್ತು ಕಳಿಸ್ತಾ ಇರ್ಬೇಕು, ಯಾವ್ದಾರ ಹರಿಯ ನದಿಗೆ ಹಾಕಿ. ಇವಾಗೇನ್ ಎಲ್ಲ ಕಡೆ ಹರಿಯುತ್ತೆ, ಮಳೆ ಜೋರ ಐತಲ್ಲ. ಕಡೆ ಪಕ್ಷ ನೀರಿಗೆ ಬಿಡ್ಬೇಕು ಹಂಗೆಗೆ ಅಂತ. ಈಗ ನೀವ್ ಹೇಳ್ತಿದ್ರಿ ಒಂದೇ ನಂಬರು ಎರಡು ಮೂರು ನಾಲ್ಕು ಅಂತ, ಅದ್ ಹೆಂಗ್ ನಂಬರ್ ಹೆಂಗ್ ನೀವು ಕನ್ಸಿಡರ್ ಮಾಡೋದು?
ಹ್ಮ್, ಅದ್ರಲ್ಲಿ ಇದಿರುತ್ತೆ, ಆ, ಕಳ್ಳಿಗೆಲ್ಲ ನಂಬರ್ ಇರುತ್ತೆ.
ಹಾ ಹಾ ಅಲ್ಲ, ಸೈಜ್ ನಿಮ್ಗೆ ಹೆಂಗ್ ಗೊತ್ತಾಗತ್ತದು?
ಆ ನಂಬರ್ ಗೊತ್ತಾಗತ್ತೆ.
ಅದು ಕೈ ಅಂದಾಜ, ಕೈ ಅಂದಾಜ ಇಲ್ಲ ಅದಕ್ಕೇನಾರ ಇದೆಯಾ?
ಇಲ್ಲ, ಅದ್ರ ಅಂದಾಜು ಒಂದನೇ ನಂಬರ್ ಈ ಸೈಜು, ಎರಡನೇ ನಂಬರ್ ಅನ್ನೋದು ಆ- ಅದು ಆ, ನಮ್ಮಲ್ಲಿ ಅದು ಅಂಡರ್ಸ್ಟ್ಯಾಂಡ್ ಅಲ್ಲಿ ಬರ್ತಾ ಇರ್ತದೆ.
ಹಾ, ಕೈಲಿ ಮಾಡ್ತಾ ಮಾಡ್ತಾ ಅಂದಕ್ ಬಂದಕ್ ನಿಲ್. ಎಷ್ಟು ವರ್ಷದ ಅನುಭವ ನಿಮ್ಗಿದು ಈ ಕೆಲಸ?
ಯಾವುದು ಇದೆಲ್ಲ ನಮ್ಗೆ ಹೆಚ್ಚು ಕಮ್ಮಿ ಒಂದು ಮೂವತ್ತು, ಇಪ್ಪತ್ತೈದು ಮೂವತ್ತು ವರ್ಷ.
ಮೂವತ್ತು ವರ್ಷ ದಾಟಾಯ್ತಾ? ಈ ಯಾರಿಂದ ಕಲ್ತಿದ್ದು ಕೆಲಸ?
ಇದು ನಮ್ಮ ತಂದೆಯರ ಅಪ್ಪಾಜಿ.
ಓ, ಪುರಾತನವಾಗಿ ಬಂದಿದೆ, ಪಾರಂಪರಿಕವಾಗಿ ಇದೇ ಕೆಲಸ ನಿಮ್ದಾ?
ಇದು ಆರನೇ ಆರನೇ ತಲೆ.
ಆರನೇ ತಲೆ.
ನಮ್ಮ ತಮ್ಮವರು ಮದೇಶನ್ ಬೆಟ್ಟದಲ್ಲಿದ್ದಾರೆ, ಅವರು ಅದನ್ನ ಇದೇ ಮಾಡೋದು,
ಹೌದಾ? ಯಾರು ನಿಮ್ ತಮ್ಮ?
ಚಂದ್ರಪ್ಪ ಅಂತೇಳಿ.
ಸ್ವಂತ ತಮ್ಮನ?
ಇಬ್ರು ಅಣ್ತಂದಿರ್ ನಾವು.
ಹಾ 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 ಮಹದೇಶ್ವರ ಬೆಟ್ಟದಲ್ಲಿ ಅಲ್ಲಿ ಹೋದಾಗ ಒಮ್ಮೆ ಅವ್ರನ್ನೂ ಮಾತಾಡಿಸ್ತೀನಿ ಹಂಗಂದ್ರೆ.
ಹಾ ಸರ್, ಮದೇಶ್ ಬೆಟ್ಟ ಮಾತಾಡ್ಸಿ ಮಾತಾಡ್ಸಿ.
ಹಾ
ಹಾ, ಹೇಳಿ. ಓ, ಏನಪ್ಪ ಸಮಾಚಾರ? ಆರೋಗ್ಯ ಮತ್ತೆ?
ನೋಡಿ, ಇವರು ಪಾರಂಪರಿಕವಾಗಿ ಇದೇ ಕೆಲಸ ಮಾಡ್ಕೊಂಡ್ ಬರ್ತಿರೋದು.
ಹಾ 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 ಹಾ
ಶಿವ ಅವ್ರನ್ನ ಅವತ್ತಿಂದಲೂ ಕಾಪಾಡ್ಕೊಂಡ್ ಬಂದಾನೆ. ಅಲ್ಲಿಗೆ ನಾನೂರ ಐನೂರು ವರ್ಷದ ಇತಿಹಾಸ ಇವರು.
ಊಟ ಗೀಟ ಮಾಡ್ಕೊಂಬಂದ್ಬಿಡಿ ಒಂಚೂರು.
ಈ ಕಸುಬು ಎಷ್ಟ್ ಜನಕ್ಕೆ ಸಿಗ್ಬೋದು? ನಿತ್ಯ ಪೂಜೆ ಮಾಡೋ ಈ ಇಷ್ಟಲಿಂಗಗಳಿಗೆ ಕಾಯಕ ಮಾಡೋದೇ ಒಂದು ಶ್ರೇಷ್ಠವಾದ ಕೆಲಸ.
ಪೂಜೆ ಮಾಡೋದು ದೊಡ್ಡದಲ್ಲ,
ಪೂಜೆ ಮಾಡಂಗ್ ಮಾಡೋದಿದೆಯಲ್ಲ, ಅದಕ್ಕೊಂದು ಶೇಪ್ ಕೊಟ್ಟು
ಅದು ಮೇಯ್ನು.
ಅದು ಮೇನ್.
ಆಮೇಲೆ ಈ ಎರಬೇರಿನೂ ಕಾಯ್ಸಂಗಿಲ್ಲ,
ಎರವಿರಿ ಕಾಯಿಸಿದ್ರೆ ಬೋವಾಯ್ತು, ಸುಟ್ಟೋಯ್ತದೆ.
ಮೆಲ್ಟ್ ಒಂಥರ ಆಗ್ಬಿಡುತ್ತಲ್ಲ.
ಹ್ಮ್ ಕೈಗೆ ಬರೋದೇ ಇಲ್ಲ ಅದು.
ಹಾ ಹಾ ಹಾ
ಇದು ಎಷ್ಟಾಗಬೇಕು ಅಷ್ಟೇ ಕಾಯಿಸ್ಕೋಬೇಕು.
ನಾವು ಅವಾಗ ತುಂಬಾ ಚಿಕ್ಕರಲ್ಲಿ ನೋಡುವಾಗ ಕೆತ್ತಾರಲ್ಲ, ಏನ್ ಹಿಂಗ್ ಕೆಚ್ ಕೆಡುತ್ತಾರೆ, ನಾವ್ ನೋಡ್ರಿ ಶಿವ ಅಂತೀವಿ, ಇವ್ರು ಹಾಕೊಂಡು ಕೆಚ್ ಕೆಡುತ್ತಾರೆ ಆತರ ಅನ್ಕಂತಿದ್ವಿ.
ಹ್ಮ್ ಕೆಚ್ಚದಾದ್ರೆ
ಕಲ್ನ ಕೆತ್ತಿ ಶಿಲೆ ಮಾಡೋ ತರ ನಿಮ್ದು ಕಾಯಕ ಇದು.
ಕಾಯ್ಕ ಅದು ಅದು ಆರಾಮಾಗಿ ಕೆಚ್ಕೊಬಿಡ್ಬೋದು.
ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಹಾ ಹಾ ಕೆಚ್ಚಂಗಿಲ್ಲ, ಹೌದು.
ಇದು ಹಂಗೆ ಆರಾಮಾಗಿ ಕೆಚ್ಚಕ್ಕಂಗಿಲ್ಲ, ಇದಕ್ಕೆಲ್ಲ ಹೋಗುತ್ತದು ಮಾಡುವಂತ ಇದು.
ಹಾ, ಶ್ವಾಸಕೋಶಕ್ಕೆಲ್ಲ.
ಹ್ಮ್ ಎಲ್ಲ ಶರೀರಕ್ಕೆ ಹೋಗುತ್ತೆ.
ಹಾ ಹಾ ಸ್ಮೆಲ್ಲು ಕುಡಿಬೇಕು. ಬಟ್ ಈ ಕೆಲಸ ನಿಮ್ಗೆ ತೃಪ್ತಿ ಕೊಟ್ಟೈತೆ.
ನಾನ್ ನೆಮ್ಮದಿ ಇದೆಯಪ್ಪ, ಅದ್ರ ಬಗ್ಗೆ ಏನು ಇದಿಲ್ಲ.
ಹಾ, ಪರಮಾತ್ಮ ಕಾಪಾಡ್ಯಾನೆ ಅವತ್ತಿಂದ.
ನಾವ್ ಹೆಂಗೆ ಹಾ ಕಾಪಾಡಿದಾನೆ, ನಾವ್ ಯಾವ ರೀತಿನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವೇನ್ ತೊಂದ್ರೆ ಇಲ್ಲ, ವರ್ಕೌಟ್ ಆಗುತ್ತೆ, ಆಗತ್ತೆ ಆಗತ್ತೆ ಆಗತ್ತೆ.
ಹ್ಮ್ ಹ್ಮ್ ಹಾ, ನಿಮ್ಗೆ ವರ್ಕೌಟ್ ಆಗುತ್ತಾ? ನೀವು ಮಾರೋ ಬೆಲೆ ವ್ಯಾಪಾರಗಳು ಆಗುತ್ತಾ? ಯೂಶಲಿ ಎಲ್ಲೆಲ್ಲಿ ಹೋಗ್ತೀರಿ ನೀವು?
ಎಲ್ಲ ಕಡೆಲ್ಲೂ ಹೋಗ್ತಾ ಇರ್ತೀವಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಫಂಕ್ಷನ್ ಪಕ್ಕ ಇಲ್ಲಿರ್ತೀವಿ, ಹಾ ಇರ್ತೀವಿ.
ಈ ಉಳಿದ ನಾನ್ ನೋಡ್ದಂಗೆ ಅಮಾವಾಸ್ಯೆಯಲ್ಲಿ ಪಕ್ಕ ಕೆಳಗಡೆ ರಂಗಾಪುರದಲ್ಲಿ ಇರ್ತೀರಿ. ಇದಲ್ದಲ್ಲ ಎಲ್ಲೆಲ್ಲಿ ಇರ್ತೀರಿ?
ಮೈಸೂರ್ ಕಡೆನೂ ಹೋಗ್ತಾ ಇರ್ತೀವಿ.
ಹಾ,
ಒಟ್ನಲ್ಲಿ ಎಲ್ಲೇ ಫಂಕ್ಷನ್ ಆದ್ರೂ ಹೋಗ್ತೀವಿ.
ಅಲ್ಲಿ ಹೋಗಿ ಈ ತರ ಸೆಟಪ್ ಮಾಡ್ಕೊಂಬಿಡೋದು.
ಹಾ, ಈ ತರ ಅಂಗಡಿ ಇಟ್ಕೊಂಡು ಮಾಡ್ಕೊಂಡು.
ಹಾ ಹಾ ಸೊ ಎಲ್ಲಾ ರೀತಿ ದಾರಗಳು ಇತ್ಯಾದಿಗಳು ಈ ರೀತಿ ಸಿಗುತ್ತೆ.
ಈಗ ಇದು ಮೆಲ್ಟ್ ಆಯ್ತು, ಒಂದು ಹಂತಕ್ಕೆ ಬಂತಿದು.
ಹಾ, ಒಂದ್ ಹಂತಕ್ಕೆ ಬಂತು ನೋಡಿ. ಕೆಚ್ಚುವಾಗ ಸ್ವಲ್ಪ ಈಸಿ ಆಯ್ತು ಅಂದ್ರೆ ಮೆತ್ತಗಾದಂಗ ಆದಾಗ ಅದು ರೆಡಿ ಆಗ್ತಿದೆ ಅಂತ.
ಹಾ, ನೂರೈವತ್ತು. ಹಾ, ಸ್ಮೂತ್ ಆಗುತ್ತೆ ಈ ತರ.
ಹಾ, ಓ ಒಮ್ಮೆಲೆ ಕೆಚ್ಚಂಗಿಲ್ಲ, ಹೀಟ್ ಮಾಡೋದು ಕೆಚ್ಚೋದು, ಹಂಗ್ ಮಾಡಿ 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 ಅದನ್ನ ಮೆತ್ತಗ್ ಮಾಡ್ಕೊಳ್ತಾರೆ.
ಅದು ಒಂದು ಹದ ಬರುತ್ತೆ.
ಅದಕ್ಕೆ ತಗೊಳ್ರಿ. ಹ್ಮ್ ಹ್ಮ್ ಇವಾಗ ಅದಕ್ ಬಂದಿದೆ.
ಬಂದಿದೆ ಈಗ. ಈಗ ಒಂದು ಆರನೇ ನಂಬರ್ ಸೈಜ್ ಮಾಡ್ಬೇಕಿದೀಗ.
ಈಗ ಆರನೇ ನಂಬರ್ಗುನು ಇದೇ ಲಿಂಗು ಇಡ್ತೀರಾ ಇಲ್ಲ ಬೇರೆನಾ?
ಅದೇ ಲಿಂಗ ಇಡೋದು,
ನೋಡಿ, ಲಿಂಗು ಎಷ್ಟು ದೊಡ್ಡದೇ ಇರ್ಲಿ ಚಿಕ್ಕದೇ ಇರ್ಲಿ ಏನೇ ಇರ್ಲಿ, ಎಲ್ಲವಕ್ಕೂ ಕಾಮನ್ ಲಿಂಗು ಇದನ್ನೇ ಇಡೋದವ್ರು. ಈಗ ಅದನ್ನು ತೋರಿಸ್ತೀವಿ ನೋಡಿ.
ಈ ರೀತಿ ಇಡ್ತೀವಿ ಒಳಗಡೆ.
ಹಾ, ಲಿಂಗುನ ಈ ರೀತಿ ಇಡ್ತಾರೆ, ಇಟ್ಟು ಅದನ್ನ ಕವರ್ ಮಾಡ್ತಾರೆ.
ಇದು ಫೋಲ್ಡಿಂಗ್ ಕವರ್,
ಹಾ ಹಾ
ಕವರ್ ಮಾಡಿ ಇದೆಲ್ಲ ಫಿನಿಶಿಂಗ್.
ಇನ್ ಮತ್ತೆ ಅದು ಒದೆ ಕೊಡಂಗಿಲ್ಲ, ಮುಗೀತು.
ಇದು ಕೊಡಂಗಿಲ್ಲ ಒದೆಯ, ಇನ್ನೊಂದೈತೆ ಒದೆ ಕೊಡೋದು, ಅದು ಒದೆ ಕೊಡೋದು.
ಇನ್ನೇನಿದ್ರು ಹಾ ಹಾ ಅದೊಂದು ಶೇಪ್ನ ರೆಡಿ ಮಾಡ್ಕೊಳ್ಳೋದು, ಆಮೇಲೆ ಶೈನಿಂಗ್ ಕೊಡೋದು.
ಹಾ, ರೆಡಿ ಮಾಡೋದು, ಆಮೇಲೆ ಶೈನಿಂಗ್ ಕೊಡೋದು.
ಅದಕ್ಕೂ ಒಂದೇನೋ ಇದೆ ಕಸ್ಬು.
ಅದು ಇದೆ ತುಪ್ಪದ ಕಂತೆ ಅಂತ, ಅದು ಮಿಂಚು ಮಿಂಚು ಕಂತೆ ಅಂತಿದೆ, ಅದು ಇದೆ ನೋಡಿ.
ಹಾ, ಅದನ್ನ ಹೇಳಿ ಹಂಗಂದ್ರೆ. ಹಾ ಹಾ ಹಾ
ಈ ರೀತಿ ಎಲ್ಲ ಶೇಪ್ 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 ಹೀಗೆ.
ಅದಕ್ಕೊಂದು ಶೇಪ್ ಬಂತು.
ಇದು ಹಳೆ ತಟ್ಟೆನಾ ಅವಾಗಿಂದ ಇರೋದಾ ಇಲ್ಲ ಬದಲಾಯಿಸ್ತಿದ್ದೀರಾ?
ಬಹಳ ದಿವಸ, ಬಹಳ ವರ್ಷದ ತಟ್ಟೆ ಇದು.
ಎಷ್ಟು ವರ್ಷ ಇರ್ಬೋದು
ಏ ಅದೇ ನಾ ಹೇಳದ್ನಲ್ಲ, ಒಂದ್ ಹತ್ತು ಹದಿನೈದು ಇಪ್ಪತ್ತು ವರ್ಷ ಇರ್ಬೋದು ಆ ತಟ್ಟಿಗೆ.
ಆ ತಟ್ಟೆಗ? ನೆನ್ನೆ ಮೊನ್ನೆ ತಂದಂಗ್ ಕಾಣತ್ ನೋಡೋದು.
ನಿನ್ನೆ ಮನೆದಾಯ್ತು.
ಅದು ಉಜ್ಜಕ್ ಬಿಟ್ರೆ ಇನ್ನೇನು ಶೈನ್ ಬಂದಿದೆ.
ಉಜ್ಜಿ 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 ಬಂದ್ಬಿಡ್ತದ ಅದಕ್ಕೆ.
ಹಾ ಹಾ ಹಾ
ಈ ರೀತಿ ಫಸ್ಟ್ ಫಿನಿಶಿಂಗ್ ಮಾಡ್ಕೋತೀವಿ. ಈಗ ಪೊಸಿಷನ್ ಒಂದು ಪೊಸಿಷನ್ ಇದು.
ಕೂತ್ಕೊಂಡಂಗ ಒಂದ್ ಪೊಸಿಷನ್ ಸಿಕ್ತು. ಹಾ ಹಾ ಹಾ
ಈ ಪೊಸಿಷನ್ ಗೆ ಇನ್ನೊಂದಿದೆ,
ಓಕೆ ನೋಡಿ, ಈ ರೀತಿ ರೆಡಿ ಆಯ್ತು. ಅದಕ್ಕೊಂದ್ ಶೇಪ್ ಕೊಟ್ಟು ಅದಕ್ಕೆ ಕೂರಂಗ್ ಮಾಡ್ತಾರೆ. ಅದಾದ್ಮೇಲೆ
ಅದೇ ಮಿಂಚು. ಅದ್ರ ಮೇಲ್ಗಡೆ ಮಿಂಚು ಮಿಂಚು ಅಂತ ಇದೆ.
ನೋಡಿ, ಇದು ಮಿಂಚು ಅಂತಲ್ಲ, ಇದಕ್ಕೆ ಎಷ್ಟು ಪದಾರ್ಥ ಸೇರ್ಸಿದಿರಿ?
ಇದಕ್ ಇದಕ್ಕೆ ಮೇನ್ ಅರವತ್ತೆರಡು ಪ ಇದು ಐಟಮ್.
ಸೇಮ್ ಇದ್ರೆ ಇದೇ ತರನಾ ಹೇಗೆ?
ಇದು ಇಲ್ಲ ಇಲ್ಲ, ಇದು ಎರಡೇ ಐಟಮ್.
ಹ್ಮ್
ಇದು ಬೆರಣೆ ಬೂದಿ ಮತ್ತೆ ಗೇರೆಣ್ಣೆ ಅಷ್ಟೇ.
ಹಾ,
ಅದು ಎರಡೇ ಐಟಮ್ ಇದು ಸೇರೋದು.
ಎರಡೇ ಐಟಮು. ಆಕ್ಚುಲಿ ಅರವತ್ತೆರಡು ಐಟಮ್ ಇದರಲ್ಲಿದೆ. ಅದಕ್ಕೆ ಹಂಗೆ ಪ್ರಕಾಶವಾಗೈತದು.
ಹಾ, ಅದು ಗಟ್ಟಿಗೆ ನಿಲ್ಲಕ್ಕದು, ಇದು ಆಕರ್ಷಣೆ ಕೊಡಕ್ಕೆ.
ಹಾ ಹಾ ಓ, ಶೈನ್ ಕೊಡೋದು.
ಹಾ ಹಾ ಆಕರ್ಷಣೆ ಆಯ್ತು.
ಸೊ ಇದು ಶೈನ್ ಇಲ್ಲ, ಇದು ನಾರ್ಮಲ್ ಆಗಿ ಐತೆ. ಓಕೆ ಓಕೆ
ಇದು ಆಕರ್ಷಣೆ ಕೊಡೋದಕ್ಕೆ ಈ ರೀತಿ ಮಾಡ್ಕೋತೀವಿ.
ಓಕೆ ಓಕೆ
ಇದಕ್ಕಿಂತ ದೊಡ್ಡದೈತಾ? ಎಷ್ಟೇ ಐತೆ ಇದು ದೊಡ್ಡದು.
ಅದೇ ದೊಡ್ಡ
ನೋಡಿ, ಇದು ತುಂಬಾ ಗಟ್ಟಿ ಇದೆ ಇದು. ಆಕ್ಚುಲಿ ಇದರಲ್ಲೇ ಅರವತ್ತ ಎರಡು ಪದಾರ್ಥಗಳನ್ನ ಹಾಕಿ ಮಾಡಿರೋದು.
ತುಂಬಾ
ಬಹಳ ಶ್ರೇಷ್ಠವಾದ ವಸ್ತು ಇದು. ಇದು ಬಂಗಾರ ಬೆಳ್ಳಿ ಇದ್ದಂಗೆ ತಾನೆ ನಿಮ್ಗೀಗ.
ಬಂಗಾರ ಇದ್ದಂಗೆ
ಅಷ್ಟು ಅರವತ್ತೆರಡು ಪದಾರ್ಥನ ಹೆಂಗ್ ಹೊಂಚೋದ್ ನೀವು ಅಂತ?
ಸಿಗುತ್ತದು.
ಹಾ ಹಾ ಗ್ರಂಥಿ ಅಂಗಡಿನ ಹೇಗೆ
ಒಂದ್ ಅಂಗಡಿ ಗಂದಿಗೆ ಅಂಗಡಿಗೆ ಹೇಳಿರ್ತೀವಿ ನಾವು, ಇಷ್ಟು ಬೇಕು ಈ ಐಟಮ್ ಎಲ್ಲ.
ಅಷ್ಟು ಬೇಕು ಒಮ್ಮೆ ಅಂತ? ಈಗ ನೀವು ಯೂಶಿಯಲಿ ಒಮ್ಮೆ ತಂದ್ರೆ ಎಷ್ಟು ತರ್ತೀರಿ ಅದನ್ನ?
ಯಾವುದು
ಎಷ್ಟಾಗುತ್ತದು?
ಅದು ನಾವು ತಗೊಂಡಂಗೆ.
ಸಾವಿರಾರು ರೂಪಾಯಿದು ಒಮ್ಮೆಲೆ ತರ್ತೀರಿ?
ಓ, ಲಕ್ಷಾಂತರ ರೂಪಾಯಿ ಆಗುತ್ತೆ.
ಹಾ ಹಾ
ಒಂದೊಂದ್ ಸತಿ ಒಂದೊಂದು ಲಕ್ಷ ರೂಪಾಯಿ ಐಟಮ್ ತಗೊಂಬತ್ತೀವಿ, ಒಂದು ಲಕ್ಷ ರೂಪಾಯಿ ಐಟಮ್ ಹಾಕತ್ತೀವಿ.
ನೋಡಿ, ನಾನು ಮತ್ತೆ ರಿಪೀಟ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ ಇಲ್ಲ
ಒಂದ್ ಲಿಂಗುಗೆ ನೂರ್ ನೂರ ಇಪ್ಪತ್ತು ನೂರ್ ಮೂವತ್ತು ಹೇಳಿದ್ರೆ ಎಷ್ಟೊಂದು ಯಾಕೆ ಅಂತ ಜನ ಅಂದ್ಕೊಳ್ತೀರಿ.
ಅಂತಾರೆ. ಹೌದು ಹೌದು
ಆದ್ರೆ ಹಿಂದೆ ಅವರು ಕೈ ಕಸಬಾಗ್ಬೋದು ಅಥವಾ ಬಂಡವಾಳ ಆಗ್ಬೋದು, ಲಕ್ಷಾಂತರ ರೂಪಾಯಿ ಬಿದ್ದಿರುತ್ತೆ.
ಹೌದು
ಬೇಡಪ್ಪ, ಸಾವಿರಾರು ರೂಪಾಯಿ ಅಂತಾನೆ ಅಂದ್ಕೊಳ್ಳೋಣ.
ಹೌದು
ಆ ಶ್ರಮಕ್ಕೊಂದ್ ಬೆಲೆ ಕೊಡಿ ಅಂತ ನಾನು ಹೇಳೋದು ಎಲ್ರಿಗೂನು.
ಹೌದು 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 ಸತ್ಯ ಅದು. ಯಾಕೆಂದ್ರೆ ಅವರು ಹಾಕಬಾರ್ದು, ಅವರು ಅವರು ಕಮ್ಮಿ ತಗೊಳ್ಳಿ ಅಂತ ಹೇಳ್ತಾರೆ, ನಾವು ಕಮ್ಮಿ ತಗೊಳಕ್ಕಾಗಲ್ಲ.
ಹ್ಮ್ ಹ್ಮ್
ಈಗ ಉದಾಹರಣೆ ಏನು ಅಂತಂದ್ರೆ ಅದಕ್ಕೊಂದು ಅರವತ್ತೆರಡು ಐಟಮ್ ಸೇರಿಸ್ಬೇಕು ನೋಡಿ.
ಹ್ಮ್ ಹ್ಮ್ ಒಂದ್ ಐಟಮ್ಗೆ ಒಂದ್ ರೂಪಾಯಿ ಅಂದ್ಕೊಳ್ಳಿ, ಇಲ್ಲ ಎರಡ್ ರೂಪಾಯಿ ಅಂದ್ಕೊಂಡ್ರು ನೂರ ಇಪ್ಪತ್ತು ರೂಪಾಯಿ ಆಗೋಯ್ತು.
ಒಂದು ಹೌದೌದು ಹೌದೌದು ಹೌದು.
ಇನ್ ಕೆಲಸ ಮಾಡಿದ ಕೂಲಿ.
ಹಾಗಾಗಿ ನಾವು ಮಾಡೋದಕ್ಕಿಂತ ಅವ್ರು ಪೂಜೆ ಮಾಡೋ ಅಂಥದ್ದು ಇದು ಇದೆಯಲ್ಲ, ನಾವು ಮಾಡ್ಕೊಟ್ಟಕ್ಕ ಪೂಜೆ ಮಾಡ್ತಾರಲ್ಲ, ಅದೊಂದು ಇದು ಅವ್ರಿಗೆ.
ಹ್ಮ್ ಹ್ಮ್ ಹೌದು ಹೌದು, ಅದೇ ಶ್ರೇಷ್ಠ ಅಲ್ವಾ?
ಹಾಗಾಗಿ ಅವ್ರು ಶ್ರೇಷ್ಠ ನೋಡಿ. ಈಗೆಲ್ಲ ಮೆತ್ತಾಗೋಯ್ತಿದು, ಮೆಲ್ಟಾಯ್ತು.
ಅದು ಮೆಲ್ಟ್ ಆಯ್ತು. ಹಾ,
ಎಲ್ಲ ಬೆಳಗ್ಗೆಯಿಂದ ಕತ್ತೆಲ್ಲ ನೋವು ಬಿಟ್ಟವೆ.
ಇಲ್ಲ, ನಾನ್ ನೋಡ್ತೀನಲ್ಲ, ಕೆಚ್ಚಿ ಕೆಡುತ್ತೀರ ಹಾಕೊಂಡು.
ಅರವತ್ತು ರೂಪಾಯಿ. ಹಿಂಗೆ ಹಿಂಗ್ ಹೊಡೆದ್ರೇನೆ ಅದು ಇದಾಗೋದು.
ಹೌದು, ಸುಮ್ನೆ ಆಟ ಆಡ ವಸ್ತುನೇ ಅಲ್ಲ ಅದು.
ಹ್ಮ್ ಹ್ಮ್ ಕಲ್ಲಲ್ಲಿ ಶಿಲೆಯ ಕೂತ್ಕೊಂಡು ಆರಾಮಾಗಿ ಕೆಚ್ಚಿ ಬಿಡ್ಬೋದು.
ಜೋರಾಗಿ ಹೊಡೆದಾಗ್ಲೇ ಮೆತ್ತಗಾಗೋದು. ಹಾ ಹಾ ಹೌದು, ಈ ರಬ್ಬರ್ ತರ ಕೆಚ್ಚಿ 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 ಮೆದು ಮಾಡ್ಕೋಬೇಕು.
ಇದು ಹಂಗಾಗಲ್ಲ ಇದು. ಹೌದು, ಅದೇ ಶೈನ್ ಆಗು ಶೈನಿಂಗ್ ಬರ್ತದೆ ಈ ತರ.
ಹ್ಮ್ ಹ್ಮ್
ಹೀಗೆ
ಹ್ಮ್
ಇದನ್ನ ಈ ರೀತಿ ಕೆಚ್ಕೊಂಡು ಇದ್ರ ಮೇಲ್ಗಡೆ ಕೊಡ್ತೀನಿ ನೋಡಿ ಈಗ.
ಹ್ಮ್ ಹ್ಮ್ ಶೈನ್ ಬರಂಗ್ ಮಾಡೋದು.
ಹಾ,
ನೋಡಿ, ಈಗ ನೀವೇನ್ ಗಮನಿಸ್ತಿದ್ರಿ, ನಂಬರ್ ಎಷ್ಟು ಗುರುವೇ ಇದು?
ಹೌದು, ಆರು.
ಇದು ಆರನೇ ನಂಬರ್ ಲಿಂಗು ಅಂತ ಇವ್ರು ಕರೆಯೋದು. ಇದರಲ್ಲಿ ಶೈನ್ ಇಲ್ಲ ನೋಡಿ, ಈ ತರ ಎಲ್ಲ ಶೈನ್ ಇದೆಯಲ್ಲ, ಇದು ನಾರ್ಮಲ್ ಆಗಿದೆ. ಸೊ ಇವಾಗ ನಾರ್ಮಲ್ ಆಗಿರೋ ಈ ಲಿಂಗು ಈ ತರ ಪಳ ಪಳ ಅನ್ನಂಗ್ ಆಗುತ್ತೆ, ನೋಡ್ತಾ ಇರಿ ಇವಾಗ್ಲೇ. ಆದ್ರೂ ಇನ್ನೂ ಗಟ್ಟಿನೇ ಇದೆ ಅಲ್ವಾ?
ಹ್ಮ್ ಮೆಲ್ಟಾದ್ರೂ ಗಟ್ಟಿ ಬರುತ್ತದು.
ಮೆಲ್ಟ್ ಆದ್ರೂನು ಕಲ್ಲು ಕುಡ್ದಂಗ ಐತದು.
ಇದನ್ನ ನೋಡಿ ಈಗ ಹಾಕ್ತೀನಿ,
ಅದ್ರ ಮೇಲೆ ಫುಲ್ ಕವರ್ ಮಾಡ್ಬೇಕಾ?
ಕವರ್ ಮಾಡ್ಬೇಕು ಫುಲ್ಲು.
ಓ, ಅದಕ್ಕೂ ಸುಮಾರು ಬೇಕಂಗಂದ್ರೆ. ನಾನೆಲ್ಲ ಸ್ವಲ್ಪ ಹಾಕ್ತೀರಾ ಅನ್ಕೊಂಡಿದ್ವಿ.
ಇಲ್ಲ ಇಲ್ಲ,
ಇದು ನಾನು ಇವತ್ತೇ ನೋಡ್ತಿರೋದು.
ಹಾ,
ನಾನು ಬರೀ ಅದಷ್ಟೇ ಕವರ್ ಮಾಡ್ತೀರಾ ಅನ್ಕೊಂಡಿದ್ದೆ. ನೋಡಿ, ಫಸ್ಟ್ ಏನ್ ಇದನ್ನ ಬಳಸಿದ್ರು, ಅದ್ರ ಮೇಲೆ ಶೈನ್ ಬರಕ್ಕೆ ಇನ್ನೊಂದು ಪದಾರ್ಥ ಹಾಕ್ತೀರ ನೋಡಿ, ಅದು ಮೆಲ್ಟ್ ಮಾಡಿ ಅದನ್ನ ಅಡ್ಜಸ್ಟ್ಮೆಂಟು.
ಶೈನಿಂಗ್ ಪದ, ಶೈನಿಂಗ್ ಶೈನಿಂಗ್ದು
ಹಾ, ಅದು ಫುಲ್ ಕವರ್ ಆಗ್ಬೇಕು. ಹಾ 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 ಮೂಲ ಅರವತ್ತೆರಡು ಪದಾರ್ಥ ಹಾಕಿರೋ ವಸ್ತು ಅದು.
ಅದೇ ಮೇಯ್ನು, ಅದೇ ಅದು ಮೇಯ್ನು. ಇದು
ಹಾ ಹಾ
ಶಕ್ತಿ ಅದು ಹಾಕಿದ್ರೇನೆ.
ಹ್ಮ್ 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 ಓಕೆ. ಇಷ್ಟು ದೊಡ್ಡ ಲಿಂಗು ನೋಡ್ತೀರಲ್ವಾ, ಇದ್ರೊಳಗೆ ಇರೋದು ಕೂಡ ಇಷ್ಟು ಚಿಕ್ಕ ಶಿವನೇ. ಇದು ತುಂಬಾ ಜನಕ್ಕೆ ಗೊತ್ತಿರಲ್ಲ. ಇಷ್ಟು ಚಿಕ್ಕ ಶಿವನ್ನ ಇದ್ರೊಳಗಡೆ ಇಟ್ಟು ಈ ರೀತಿ ರೆಡಿ ಮಾಡ್ತಾರೆ ನೋಡಿ. ಶೇಪ್ ತಗೊಂಡ್ರು. ಎಷ್ಟೋ ತಿಳಿಯುತ್ತೆ ಒಂದ್ ಲಿಂಗು ಮಾಡಕ್ಕೆ ನಿಮ್ಗೆ, ಅಪ್ಪ ಗಂಟೆ ಗಟ್ಲೆ ಬೇಕು.
ಅಂದ್ರೆ ನಮ್ಗೆ ಗಂಟೆ ಗಟ್ಟಲೆ ಬೇಕಾಗುತ್ತೆ.
ಹೌದು,
ಆದ್ರೆ ಒಂದ್ ಗಂಟೆನೇ ಅಂದ್ರೆ ಕಮ್ಮಿನೇ.
ಹಾ ಹಾ ಹಾ
ಯಾಕೆಂದ್ರೆ ನಾವು ರೂಢಿ ಇರೋದ್ರಿಂದ ಫಾಸ್ಟಾಗಿ ಮಾಡಾಕ್ಬಿಡ್ತೀವಿ.
ಫಾಸ್ಟಾಗಿ ಮಾಡ್ತೀರಿ. ಓ, ತಟ್ಟಕ್ಕೆ ಅದೇನೋ ತೋರಿಸ್ತೆ ತೋರಿಸಿ ಅದು. ಇದು ಬರೇ ತಟ್ಟಕ್ಕೆ.
ಇದು ಕರ್ನೆ, ಕರ್ನೆ ಇದು ಕರ್ನೆನೇ ಇದು.
ಓ, ಕರ್ಣೆ ಇದ್ದಂಗೆ ಈ ಶೇಪು. ಹಾ, ಏನ್ರದು ಅದು?
ಇದು ಹಿತ್ತಾಳೆದು.
ಹಿತ್ತಾಳೆದು. ಓಕೆ, ಅದರಲ್ಲಿ ನೀಟಾಗಿ ತಟ್ತಾರೆ ಈ ರೀತಿ.
ನೀಟಾಗಿ ಇದು ತಟ್ಟೋದು ಹೀಗೆ. ಇದ್ರಾಗ ತಟ್ಟಿದ್ರೇನೆ ಮಟ್ಟಾಗೋದು.
ಹ್ಮ್ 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 ಹೀಟ್ ಮಾಡು ತಟ್ಟು, ಹೀಟ್ ಮಾಡು ತಟ್ಟು, ಇದೇ ಕೆಲಸ.
ಬೇಗ ಬೇಗ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಮತ್ತೆ ಗಟ್ಟಿ ಆಗ್ಬಿಡ್ತದೆ.
ಹಾ ಹಾ ಮತ್ತೆ ಮೂಮೆಂಟ್ ಆಗಲ್ಲ ಅದು, ನೀವು ಹೆಂಗಂದ್ರೆ ತೀಡಕ್ ಬರಲ್ಲ.
ಆಗಲ್ಲ, ಬರಲ್ಲ.
ಹಾ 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 ಫಾಸ್ಟ್ ಆಗಿ ಅದನ್ನ ಪೊಸಿಷನ್ಗೆ ತಗೊಳ್ಳೇಬೇಕು.
ಹೌದು,
ನೋಡಿ ಈ ಶೇಪಿಗೆ ಬಂತು. ಹಾಗಂತ ಇಷ್ಟಕ್ಕೆ ಮುಗುದಿಲ್ಲ, ಇನ್ನೂ ಕೆಲಸ ಐತೆ ಅದಕ್ಕೆ.
ಇನ್ನೂ ಮುಗಿದಿಲ್ಲ, ಇನ್ನೂ ಕೆಲಸ ಇದೆ. ಇನ್ನೂ ಒಂದ್ ಅದಕ್ಕೆ ತರ್ಬೇಕು.
ಹ್ಮ್ ಹ್ಮ್ ಈಗ ತಟ್ಟೆ ಕೆಲಸ. ಬಿಸಿ ರಾಚ್ತಿರುತ್ತೆ, ಅದ್ರೊಳಗೆ ಕೆಲಸ ಮಾಡ್ಬೇಕದು. ನೋಡಿ ಕವರ್ ಮಾಡ್ತಾ ಇದ್ದಾರೆ.
ಫುಲ್ ಈಗ ಕವರ್ ಇದೆ, ಫುಲ್ ಕವರ್ ಇದೆ.
ಹೀಟ್ ಮಾಡ್ಬೇಕು.
ಬಿಸಿ ಮಾಡ್ಕೊಂಡೆ ಇದು ಮಾಡ್ಬೇಕು, ಇಲ್ಲ ಅಂದ್ರೆ ಆಗೋದಿಲ್ಲ.
ಹ್ಮ್ ಹ್ಮ್
ಕವರ್ ಫುಲ್ ಕವರ್ ಆಗೈತೆ,
ಹ್ಮ್ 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 ಈಗ ಫುಲ್ ಕವರ್ ಮಾಡಿದ್ರು.
ಕವರ್ ಆಯ್ತು.
ಸೊ ಅಲ್ಲಿಗೆ ಇದ್ರ ಮೇಲೆ ಎರಡು ಕೋಟ ಕವರ್ ಆಯ್ತು.
ಮತ್ತೆ ಈಗ
ಈಗ ಅದಕ್ಕೆ ಶೈನ್ ಕೊಡ್ತಾರೆ. ಈಗ ಅದು ಉಜ್ಜಿದ್ರೆ ಸಾಕ, ಶೈನ್ ಬರುತ್ತೆ ಹೀಗೆ.
ಶೇಪ್ ಶೈನು ಬರುತ್ತೆ, ಉಜ್ಜಿದ್ರು ಶೈನಿಂಗ್ ಬರುತ್ತೆ.
ಹಾ ಹಾ
ಸೇಪ್ ಈಗ
ಅದಕ್ಕೆ ಒಂದು ನೀಟಾಗಿರೋ ಒಂದು ಶೇಪ್ ಬರುತ್ತೆ. ಹೇಗೆ ನೀಟ್ ಮಾಡು, ಉಜ್ಜು. ಮದೇಶ್ವರ ಬೆಟ್ಟದವ್ರು ನಿಮ್ ತಮ್ಮನ ಹೆಸರು ಏನಂದ್ರೆ ಚಂದ್ರಪ್ಪ.
ಚಂದ್ರಪ್ಪ ಅಂತ.
ಮಹದೇಶ್ವರ ಬೆಟ್ಟದಲ್ಲಿ ಚಂದ್ರಪ್ಪ ನೋಡಿರೋರು ಕಮೆಂಟ್ ಮೂಲಕ ಎಸ್ ನಾವು ನೋಡಿದೀವಿ ಚಂದ್ರಪ್ಪ ಗೊತ್ತು ಅಂತ ಕಮೆಂಟ್ ಹಾಕಿ. ಅದೇ ನಾನು ಹೇಳ್ತಾ ಇದ್ದೀನಿ.
ಬೆಂಕಿ ಅದ, ಬೆಂಕಿ.
ಹಾ, ಎಷ್ಟೊತ್ತು ಹಿಡಿಬೋದು ಅದು, ರಿಪೀಟ್ ಆಗಲ್ಲ, ಕಷ್ಟ. ಬಿಸಿ ರಾಯ್ತಾ ಇರುತ್ತೆ. ಆರನೇ ನಂಬರ್.
ಈಗ ಒಂದ್ ಅದಕ್ಕೆ ಫುಲ್ ಬಂತು.
ಹಾ, ಈಗ ಇನ್ನೂ ಕೆಲಸ ಇದೆಯಾ, ಮುಗೀತಾ?
ಏನಿಲ್ಲ, ಒಂದ್ ಹತ್ತು ನಿಮಿಷ ಕೆಲಸ ಅಷ್ಟೇ. ಇನ್ನು ಓಮ್ ಅಂತ ಅಂತ ಹಾಕ್ಬಿಟ್ಟು ನೀಡೋದಷ್ಟೇ.
ಹಾ ಹಾ ಇನ್ನೊಂದ್ ರೌಂಡ್ ತೀಡ್ಬೇಕು.
ಹಾ
ಶಿವನ್ನ ಮೂರ್ ಕವಚ ಕಾಪಾಡುತ್ತಂಗಂದ್ರೆ ನೀವ್ ಎರಡ್ ಕವಚ ಹಾಕ್ತೀರಿ, ನಾವೊಂದ್ ಕಳ್ಗೆ ಹಾಕಂತೀವಿ, ಮೂರು ಒಂದು ಏನು ರಕ್ಷಣೆ ಇರುತ್ತೆ ಶಿವನ್ಗೆ.
ಹಾ ಹೌದು, ಮೂರು.
ಇದ್ರ ಹಿಂದಿಂದ ಏನಾದ್ರು ರಹಸ್ಯ ಗೊತ್ತಾ? ಈ ಲಿಂಗದು ಏನೋ ತಿಳ್ಕೊಂಡಿದೀರಾ ಅಂತ?
ಇಲ್ಲ ಇಲ್ಲ, ಅದು ಗೊತ್ತಿಲ್ಲ.
ಬಿಜ್ಜಳನ ಕಾಲದಲ್ಲಿ ಮಹಾರಾಜಂದು ಕಲ್ಲೂರ ಒಂದು ಶಿಕ್ಷೆ ಇತ್ತಂತೆ.
ಹ್ಮ್ ಹಾ
ಬೆನ್ ಮೇಲೇನೋ ಕಲ್ಲೊತ್ತಾದ್ಮೇಲೆ ಅದೇನೋ ಲಿಂಗಾಯತರು ಅನ್ನೋದು ಒಂದು ಆ ಒಂದೇನೋ ಇತ್ತಂತೆ ವಿಷಯ.
ಹೇಳಿದ್ರು.
ಅದು ಕೆಲವು ಹೇಳಕ್ಕಾಗಲ್ಲ.
ಹೌದು
ಆ ಕಾರಣದಿಂದ ಕಲ್ಲೂರ ಒಂದು ಪದ್ಧತಿಗೆ ಶಿವನ್ನೇ ಕಲ್ ಮಾಡ್ಕೊಂಡು ಇಟ್ಕೊಂಡ್ರು ಅನ್ನೋದೊಂದು ಕೇಳ್ಪಟ್ಟಿದ್ವಿ.
ಹೌದು ಹೌದು ಹೌದು, ನಾವು ಕೇಳಿದ್ವಿ ನಾವು ಕೇಳಿದ್ವಿ ಅದು.
ಬೆನ್ ಮೇಲೆ ಒರೆಸಿ. ಹಾ ಹಾ
ಈಗ ಇದಕ್ಕೆ
ಓಕೆ. ಏನೋ ಒಂದು ಐನೂರು ಸರಿ ಮುಟ್ತೀರೇನಪ್ಪ ಒಂದ್ ಸರಿ ಮಾಡುವಾಗ ಅಂದ್ರೆ?
ಇವೆಲ್ಲ ಇದಕ್ಕೆ ಈ ತರ ಹಚ್ಚಿರುತ್ತೆ ಓಂ ಅಂತ.
ಹಾ, ಓಂ ಅಂತ ಇರುತ್ತೆ.
ಹೀಗೆ
ಹಾ ಹಾ ಅದು ನಂಬರ್ಗಳಿದೆಯಾ ಅದಕ್ಕೂ?
ಓಂ.
ಇಲ್ಲ ಎಲ್ಲಕ್ಕೂ ಒಂದೇನಾ?
ಇಲ್ಲ ಇಲ್ಲ, ಇಲ್ಲಿ ನಮ್ಮ ಇದು ಬೇರೆ, ಇದೊಂದು ಚಿಕ್ಕವು ದೊಡ್ಡದು ಬೇರೆ.
ಚಿಕ್ಕ ಚಿಕ್ಕವು ಬೇರೆ, ದೊಡ್ಡದು. ಓಕೆ.
ನೋಡಿ ಈ ತರ ಇರುತ್ತೆ.
ಹಾ ಹಾ
ಇದನ್ನ ಇಲ್ಲಿ ಬಿಡ್ತೀವಿ ಓಂ ಅಂತ.
ಹ್ಮ್ ಹ್ಮ್
ಈ ರೀತಿ ಹಚ್ಚಿ ಹೊಡಿತೀವಿ ಹೀಗೆ.
ಓಕೆ ಓಕೆ. ಹ್ಮ್ ಹ್ಮ್ ನೀರ್ನಲ್ಲಿ ಹಾಕಿ ಸ್ವಲ್ಪ ನೀರೇ ತಾನೆ ಅದು?
ಈ ರೀತಿ ಈ ರೀತಿ ನೀರಲ್ಲೆಲ್ಲ ನೀರು ನೀರು ಈ ರೀತಿ ನೀರಲ್ಲೆಲ್ಲ
ಹ್ಮ್ ಹೋಗಂಥದ್ದೆಲ್ಲ ಹೋಗುತ್ತೆ.
ಹೋಗುವಂತ ಗಲೀಜೆಲ್ಲ ಹೋಗುತ್ತೆ.
ಹ್ಮ್
ಆವಾಗ ಈ ಬಟ್ಟೆ ತಗೊಂಡು ಹೀಗೆ ಈ ರೀತಿ ಎಲ್ಲ ಇದು ಮಾಡ್ಬಿಡ್ಬೇಕು. ಇದು ಆಯ್ತು.
ಹ್ಮ್ ಒಂದೊಂದಕ್ಕೂ ಒಂದೊಂದು ಬಟ್ಟೆ ಇಟ್ಕೊಂಡಿದ್ದೀರಿ.
ಹಾ, ಶೈನಿಂಗ್ ಕೊಡಕ್ಕೆ ಶೈನ್ ಬಟ್ಟೆ ಸಿಲ್ಕ್ ಈ ರೀತಿ ಉಜ್ಜೋದಿದೆ ಸಿಲ್ಕ್ ಶೈನಿಂಗಿಗೆ.
ಓ, ಶೈನ್ ಕೊಡಕ್ಕೆ ಅಂತಲೇ ಬಟ್ಟೆ, ಸಿಲ್ಕ್ ಬಟ್ಟೆ ಅದು. ಹಾ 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 ಹಾ
ಫಸ್ಟ್ ಈ ರೀತಿ ಉಜ್ಜೋದು ಹೇಗೆ, ಅದಾಗ್ತಿದ್ದಾಗೆ ಹೀಗೆ.
ಹಾ ಹಾ
ಇದೇ ಮೇನು ಉಜ್ಜಾಟ ಮಾಡಿದ್ರೆ ನಿಮ್ಗೆ ಶೈನಿಂಗ್ ಬರೋದು.
ಹ್ಮ್ ಹ್ಮ್ ಹ್ಮ್
ಉಜ್ತಾ ಉಜ್ತಾ ಈ ತರ ಬರುತ್ತೆ.
ಒಂದು ಮಾಡಕ್ ಅರ್ಧ ಗಂಟೆ ಮೇಲ್ ತಗೊಳತ್ತೆ ಅನ್ಸ್ತಾ ಇದಪ್ಪ.
ನಾವು ಸ್ವಲ್ಪ ಫಾಸ್ಟ್ ಇರೋದ್ರಿಂದ ಮಾಡ್ಬಿಡ್ತೀವಿ ಬೇಗ.
ನಾವಾದ್ರೆ ದಿನಕ್ಕೆ ಒಂದ್ ಮಾಡಿದ್ರೆ ಜಾಸ್ತಿ ಅನ್ಸುತ್ತೆ.
ಇವಾಗ ಆಯ್ತಿದು ಒಂದ್ ಫುಲ್ ಅದಕ್ಕೆ ಬಂತು.
ಹಾ, ಈಗ ಫುಲ್ ರೆಡಿನಾ? ಇನ್ನೂ ಇದೆಯಾ ಕೆಲಸ?
ಹಾ, ಫುಲ್ ರೆಡಿ.
ರೆಡಿ. ಓಕೆ ಸ್ನೇಹಿತರೆ ನೋಡಿ, ಅವಾಗಲೇ ನಿಮ್ಗೆ ನೋಡ್ಸಿದ್ನಲ್ಲ ಆ ಲಿಂಗು ಓಂ ಈ ಒಂದು ಅಚ್ಚನ್ನು ಹಾಕಿಸ್ಕೊಂಡು ರೆಡಿಯಾಗಿದೆ ಶಿವ ಪೂಜೆಗೆ. ನೋಡಿ ಈ ರೀತಿ ಇದೆ. ಒಂದು ಲಿಂಗುವನ ಕತೆ ಎಷ್ಟಿದೆ ನೋಡಿದ್ರಲ್ಲ. ದಯವಿಟ್ಟು ಯಾರೇ ಈ ರೀತಿ ಕಸುಬು ಮಾಡೋರ್ನ ಗೌರವಿಸಿ. ಹಾಗಂತ ಅವರು ಎರ ಬೇರೆ ದುಡ್ಡು ಕೇಳಲ್ಲ, ಗೌರವದ ಒಂದು ದನ ಕೇಳ್ತಾರೆ. ಅದೇನಿರುತ್ತೋ ಕೊಟ್ಟು ಐದು ಹತ್ತು ರೂಪಾಯಿ ಬೇಕಾದ್ರೆ ಕಮ್ಮಿ ಕೊಟ್ಟು ತಗೊಳ್ಳಿ, ಆದ್ರೆ ತುಂಬಾ ರೋಸ್ಕೊಂಡ್ ಕುತ್ಕೋಬೇಡ್ರಿ ಅಂತ ನಂದೊಂದು ರಿಕ್ವೆಸ್ಟು. ಗುರುಗಳೇ, ಈಗ ಯಾರಿಗಾರ ಈ ರೀತಿ ಲಿಂಗು ಬೇಕಂದ್ರೆ ನಿಮ್ಮನ್ನ ಸಂಪರ್ಕಿಸ್ಬೇಕಂದ್ರೆ ನಂಬರ್ ಹೇಳ್ಬೋದಾ?
ಹಾ, ಹೇಳ್ಬೋದು.
ಹೇಳಿ.
Double nine eight zero seven four eight nine four zero.
ಹಾ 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 Okay, ಅವ್ರ ನಂಬರ್ ಕೂಡ.
ಸ್ವಾಮಿಗಳು ಇಲ್ಲಿ ಲಿಂಗರಾಜ್ ಸ್ವಾಮಿ.
ಹಾ ಲಿಂಗರಾಜ ಸ್ವಾಮಿಗಳು ಲಿಂಗ ಮಾಡ್ಕೊಡ್ತಾರೆ. ಹಂಗಾಗಿ ಅವ್ರ ನಂಬರ್ನ ನಾನು ಡಿಸ್ಪ್ಲೇ ಕೂಡ ಮಾಡಿರ್ತೀನಿ, ನೀವು ನೋಡ್ಬೋದು. ಸೊ ಇವತ್ತು ನೂರಾರು ಜನ, ನೀವು ಸಾವಿರಾರು ಜನ ಲಿಂಗದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡಿದ್ದೀರಾ. ನಿಜವಾಗ್ಲೂ ನನಗೂ ಖುಷಿ ಆಯ್ತು. ಇದನ್ನ ತುಂಬಾ ದಿನದಿಂದ ಅಂದ್ಕೊಂಡಿದ್ದೆ, ಯಾಕೋ ಗೊತ್ತಿಲ್ಲ. ಇವತ್ತು ಮಹಾಲಯ ಅಮಾವಾಸ್ಯೆ, ಲಿಂಗದ ಬಗ್ಗೆ ತಿಳಿದೇ ಇದ್ದಂಥವ್ರು ಇವತ್ತು ತಿಳ್ಕೊಂಡಿದ್ದೀರಿ.
ಯಾವ್ದಮ್ಮ?
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.
ಲಾಸ್ಟ್ ಒಂದು ಎಂಬತ್ತಾರು.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.